ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸ್ಮಾರ್ಟ್ ಸಿಟಿ. ಲೇಖಕರು ಡಾ ಗೋವಿಂದ ಹೆಗ್ಡೆ. ಹೌದು, ಬೆಳಗ್ಗೆ ಎದ್ದು ಒಲೆ ಹಚ್ಚುವುದೇ ಅವಳ ಕಾಯಕ. ಒಲೆಯಿಂದಲೇ ಜೀವನ. ಬೇಗ ಎದ್ದು ಒಂದಿಷ್ಟು ಅನ್ನ, ಸಾಂಬಾರು, ರೊಟ್ಟಿ, ಪಲ್ಯಗಳನ್ನು ಮಾಡಿಕೊಂಡು ತಲೆಯ ಮೇಲೆ ಹೊತ್ತು ಕೈಯಲ್ಲಿ ಹಿಡಿದು ತನ್ನ ಮುರುಕು ಚಾಳಿನಿಂದ ಮೂರು ಮೈಲು ನಡೆದು ಅವಳು ಚರಕಾ ಮೈದಾನಕ್ಕೆ ಬರುತ್ತಾಳೆ. ಹತ್ತಿರದಲ್ಲೇ ಮಹಾರಾಜ ವೃತ್ತ, ಹಳೆಯ ಬಸ್ ಸ್ಟ್ಯಾಂಡ್, ಗಿಜಿಗಿಜಿ ಜನ. ಬಡವರು ಅವಳ ಬಳಿ ರೊಟ್ಟಿ ಕೊಂಡು ತಿನ್ನುತ್ತಾರೆ, ಅನ್ನ ಸಾಂಬಾರು ಉಣ್ಣುತ್ತಾರೆ. ಸಂಜೆ ಹೊತ್ತಿಗೆ ಅವಳ ಖರ್ಚು ಕಳೆದು ಸ್ವಲ್ಪ ದುಡ್ಡು ಉಳಿಯುತ್ತದೆ. ಮತ್ತೆ ಮರುದಿನ ಇದೇ ಕಥೆ. ಹೀಗೆ ಎಷ್ಟು ವರ್ಷ ಹೋದವೋ, ಇಪ್ಪತ್ತೋ ಮೂವತ್ತೋ ಅವಳಿಗೆ ಗೊತ್ತಿಲ್ಲ. ಇಂದು ಜ್ವರದಲ್ಲಿ ಏಳಲಾರದೆ ಎದ್ದಳು. ಕುಡಿದು ಕುಡಿದು ಹತ್ತಾರು ವರ್ಷಗಳ ಹಿಂದೆ ಸತ್ತ ಗಂಡ ಯಾವುದೋ ಕಾರಣಕ್ಕೆ ಗದರಿ ಒಂದೇಟು ಹಾಕಿದ್ದಕ್ಕೆ ಮನೆ ಬಿಟ್ಟು ಹೋದ, ಎಲ್ಲಿದ್ದಾನೆ ಎಂದೇ ಗೊತ್ತಿಲ್ಲದ ಮಗನ ನೆನಪು ಒತ್ತರಿಸಿ ಬಂತು. ಹಣೆಯಲ್ಲಿ ಬರೆದಿದ್ದು ಎಂದುಕೊಳ್ಳುತ್ತಾ ಹೇಗೋ ಒಂದಿಷ್ಟು ಅನ್ನ ಬೇಯಿಸಿ ಸಾಂಬಾರು ಕುದಿಸಿದಳು. ರೊಟ್ಟಿ ಮಾಡಲು ಹೋಗಲಿಲ್ಲ. ಹೋಗುವಾಗ ಪಾಟೀಲ ಡಾಕ್ಟರನ್ನು ಕಂಡು ಒಂದು ಚೂಚಿ ಮಾಡಿಸಿಕೊಂಡರೆ ಜ್ವರ ಅಲ್ಲ, ಅದರ ಅಪ್ಪನು ಕಾಲ್ ಕಿತ್ತಾನೋ ಎಂದುಕೊಳ್ಳುತ್ತಾ ಅನ್ನದ ಡಬರಿ ತಲೆಯ ಮೇಲಿಟ್ಟು ಸಾಂಬಾರ್ನ ಪಾತ್ರೆ ಕೈಯಲ್ಲಿ ಹಿಡಿದು ಹೊರಟಳು. ಅಶಕ್ತಿ, ತಲೆ ಸುತ್ತು, ಹೇಗೋ ತೇಲುತ್ತ ಮೈದಾನಕ್ಕೆ ಬಂದು ಕೂತಳು. ಬಿಸಿಲಿಗೆ ಜ್ವರಕ್ಕೆ ಮೈ ಸುಡುತ್ತಿತ್ತು. ಪಾಟೀಲ್ ಡಾಕ್ಟರ್ ಬೇರೆ ಸಿಗಲಿಲ್ಲ, ಊರಲ್ಲಿಲ್ವಂತೆ. ಔಷಧಿ ಅಂಗಡಿಲೇ ಕೇಳಿ ಏನಾದರೂ ಗುಳಿಗೆ ತಗೊಬೇಕು ಅಂದುಕೊಂಡ್ಳು. ಕಣ್ಣು ಕುಕ್ಕುವ ಬಿಸಿಲು, ಅರೆ ಮಂಪರು. ಇದ್ದಕ್ಕಿದ್ದಂತೆ ದೊಡ್ಡ ಪೊಲೀಸ್ ವಾಹನ ಅವಳ ಹತ್ತಿರವೇ ಬಂದು ನಿಂತಿತು. ನಾಲ್ಕೈದು ಪೊಲೀಸರು ದಡದಡ ಇಳಿದವರೇ, ಬೇ ಎತ್ ನಿನ್ನ ಹಡಪ ಎತ್ತು, ಬೇಗ ಬೇಗ, ನಮ್ಮ ಸಾಹೇಬರು ಬರೋದ್ರೊಳಗ ಜಾಗ ಖಾಲಿ ಮಾಡ್ಬೇಕು ಎಂದು ಲಾಠಿ ತಿರುಗಿಸುತ್ತಾ ಜಬರಿಸತೊಡಗಿದರು. ಯಪ್ಪ ಎನ್ನುತ್ತ ಪಾತ್ರೆಗಳನ್ನು ಹಿಡಿದುಕೊಳ್ಳಲು ಹೋದರೆ ಬೂಟುಗಾಲೊಂದು ಅನ್ನದ ಡಬರಿಯನ್ನು ಉರುಳಿಸಿತು. ಇಬ್ಬರು ಲಠ ಪೊಲೀಸರು ಸಾಂಬಾರಿನ ಪಾತ್ರೆಯನ್ನು ಎತ್ತಿ ದೂರಕ್ಕೆ ಬಿಸಾಕಿದರು. ಯಾಕರಪ್ಪ, ಎಷ್ಟು ವರ್ಷದಿಂದ ಇಲ್ಲಿ ಕುಂತೀನಿ, ಬಡವಿ ಕೈ ಮುಗೀತೀನಿ ಅವಳ ಬಡಬಡಕೆಗೆ. ಹೇ, ಗೊತ್ತಿಲ್ಲೇನ ನಿನಗ, ನಮ್ಮ ಸಿಟಿ ಸ್ಮಾರ್ಟ್ ಸಿಟಿ ಆಗೈತಿ. ಅಲ್ಲಿ ದೊಡ್ಡ ಪಾರ್ಕು, ನಮ್ಮ ದೊಡ್ಡವರ ದೊಡ್ಡ ದೊಡ್ಡ ಮೂರ್ತಿ ಎಲ್ಲ ಬರೋದೈತಿ. ನೀ ಈಗ ನಡಿ ಇಲ್ಲಿಂದ, ಮತ್ತಿಲ್ ಕುಂದ್ರಬೇಡ ಎನ್ನುತ್ತಾ ಪೊಲೀಸನೊಬ್ಬ ಹ್ಯಾಂಡ್ಬಿಲ್ ಒಂದನ್ನು ಜೇಬಿನಿಂದ ತೆಗೆದು ಅವಳತ್ತ ಎಸೆದ. ಓದಲು ತಿಳಿಯದ ಪಾರವ್ವ ಅವನತ್ತ ಮಿಕಿ ಮಿಕಿ ನೋಡುತ್ತಾ ಕಣ್ಣು ಕತ್ತಲಿಟ್ಟು ಕೆಳಗೆ ಉರುಳಿದಳು. ಹತ್ತಿರದಲ್ಲಿ ಹಾದು ಹೋದ ರಿಕ್ಷಾದಿಂದ ಭಾಗ್ಯವಂತರು ನಾವು ಭಾಗ್ಯವಂತರು ಹಾಡು ಜೋರಾಗಿ ತೇಲಿ ಬಂತು. ನಮಸ್ಕಾರ.